ನಮಸ್ಕಾರ ಸ್ನೇಹಿತರೆ, Samachara YouTube channel ಗೆ ಸ್ವಾಗತ. ಭಾರತೀಯ ಕ್ರಿಕೆಟ್ ತಂಡದ ಸ್ಟಾರ್ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಅವರ ನಿಶ್ಚಿತಾರ್ಥದ ವದಂತಿಗಳು ಪ್ರಸ್ತುತ ಹರಿದಾಡುತ್ತಿವೆ. ಹಾರ್ದಿಕ್ ಪಾಂಡ್ಯ ಇತ್ತೀಚೆಗೆ ತಮ್ಮ ಹೊಸ ಗೆಳತಿ ಮಾಹಿಕಾ ಶರ್ಮಾ ಅವರೊಂದಿಗೆ ಇರುವ ಫೋಟೋ ಮತ್ತು ವಿಡಿಯೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಆದ್ದರಿಂದ ಅಭಿಮಾನಿಗಳಲ್ಲಿ ಈ ಕುತೂಹಲ ಮೂಡಿದೆ. ಪೋಸ್ಟ್ಗಳಲ್ಲಿ ಅವರ ಮಗ ಅಗಸ್ತ್ಯನ ಝಲಕ್ಗಳು ಕೂಡ. ಆದರೆ ಹೆಚ್ಚಿನ ಗಮನ ಸೆಳೆದಿರುವುದು ಮಾಹಿಕಾ ಅವರ ಕೈಯಲ್ಲಿರುವ ದೊಡ್ಡ ವಜ್ರದ ಉಂಗುರ. ಇದು ಇವರಿಬ್ಬರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂಬ ಊಹೆಗಳನ್ನು ಮೂಡಿಸಿದೆ. ಫೋಟೋಗಳಲ್ಲಿ ಹಾರ್ದಿಕ್ ಮತ್ತು ಮಾಹಿಕಾ ಸಂಪ್ರದಾಯ ಉಡುಪುಗಳನ್ನು ಧರಿಸಿ ತುಂಬಾ ಹತ್ತಿರದಲ್ಲಿ ಜೊತೆ ಜೊತೆಯಾಗಿ ನಿಂತಿದ್ದಾರೆ. ಎಲ್ಲರ ಕಣ್ಣುಗಳು ಮಾಹಿಕಾ ಬೆರಳಿನಲ್ಲಿರುವ ಹೊಳೆಯುವ ಉಂಗುರದ ಮೇಲೆ ಇದ್ದವು. ಹಾರ್ದಿಕ್ ಅವರ ಫಾಲೋವರ್ಸ್ ಈ ಪೋಸ್ಟ್ ಕಂಡು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಹಾರ್ದಿಕ್ ಇತ್ತೀಚೆಗೆ ಸರ್ಬಿಯನ್ ನಟಿ ನತಾಶಾ ಅವರಿಗೆ ವಿಚ್ಛೇದನ ನೀಡಿದ್ದರಿಂದ ಅವರ ಹೊಸ ಸಂಬಂಧದ ಬಗ್ಗೆ ಊಹಾಪೋಹಗಳು ಕೂಡ ಹರಡಿವೆ. ಹಾರ್ದಿಕ್ ಮತ್ತು ನತಾಶಾ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾವು ಪ್ರತ್ಯೇಕವಾಗಿ ಜೀವಿಸುವುದನ್ನು ಅಧಿಕೃತವಾಗಿ ಘೋಷಿಸಿದರು. ಇದು ಕಠಿಣ ನಿರ್ಧಾರ ಎಂದು ಅವರು ಹೇಳಿದರು ಮತ್ತು ತಮ್ಮ ಮಗ ಅಗಸ್ತ್ಯನ ಸಂತೋಷಕ್ಕಾಗಿ ಸಹ ಪೋಷಕತ್ವವನ್ನು ಮುಂದುವರಿಸುವುದಾಗಿ ಹೇಳಿದರು. ವಿಚ್ಛೇದನದ ನಂತರ ಹಾರ್ದಿಕ್ ಮಾಹಿಕಾ ಅವರೊಂದಿಗೆ ಸಂಬಂಧ ಹೊಂದಿದ್ದಾರೆ ಎಂದು ವರದಿಯಾಯಿತು. ಹಾರ್ದಿಕ್ ಈ ವರ್ಷ ತಮ್ಮ ಹುಟ್ಟುಹಬ್ಬದಂದು ಮಾಹಿಕಾ ಜೊತೆಗಿನ ಫೋಟೋಗಳನ್ನು ಹಂಚಿಕೊಳ್ಳುವ ಮೂಲಕ ತಮ್ಮ ಸಂಬಂಧವನ್ನು ಬಹಿರಂಗಪಡಿಸಿದರು. ಇಬ್ಬರು ಬೀಚ್ ರಜೆಯಲ್ಲಿ ವಿಶೇಷ ದಿನವನ್ನು ಆಚರಿಸಿದರು. ಇದಕ್ಕೂ ಸ್ವಲ್ಪ ಮೊದಲು, ಅಂದರೆ ಅಕ್ಟೋಬರ್ ಹತ್ತರಂದು ಹಾರ್ದಿಕ್ ಮತ್ತು ಮಾಹಿಕಾ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡರು. ಈ ಸಂದರ್ಭದಲ್ಲಿ ಇವರಿಬ್ಬರ ಫೋಟೋ ವೈರಲ್ ಆಗಿತ್ತು. ಹಾಗಾದರೆ ಈ ಮಾಹಿಕಾ ಶರ್ಮಾ ಯಾರು ಎಂಬುದನ್ನು ತಿಳಿದುಕೊಳ್ಳೋಣ. ಮಾಹಿಕಾ ಶರ್ಮಾರವರು ಓರ್ವ ಮಾಡೆಲ್ ಮತ್ತು ನಟಿ. ಅವರು ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂನಲ್ಲಿ ಫ್ಯಾಷನ್ ಮತ್ತು ಫಿಟ್ನೆಸ್ ಸಂಬಂಧಿಸಿದ ವಿಷಯವನ್ನು ಸಹ ಪೋಸ್ಟ್ ಮಾಡುತ್ತಾರೆ. ಅವರು ಫ್ರೀಲಾನ್ಸ್ ಆಗಿ ವೃತ್ತಿಜೀವನ ಪ್ರಾರಂಭಿಸಿದರು ಮತ್ತು ರ್ಯಾಪರ್ ರಾಗಾ ಅವರ ಸಂಗೀತ ವಿಡಿಯೋದಲ್ಲಿ ಕಾಣಿಸಿಕೊಂಡರು. ಆಸ್ ಆಸ್ಕರ್ ಪ್ರಶಸ್ತಿ ವಿಜೇತ ಸಾಕ್ಷ್ಯಚಿತ್ರ ನಿರ್ದೇಶಕ ಒಲ್ಯಾಂಡೋ ಅವರ the dusk ಮತ್ತು ಉಮಂಗ್ ಕುಮಾರ್ ಅವರ ಪಿಎಂ ನರೇಂದ್ರ ಮೋದಿನಲ್ಲಿ ವಿವೇಕ್ ಒಬೆರಾಯ್ ಜೊತೆಗೆ ಸಣ್ಣ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇಪ್ಪತ್ನಾಲ್ಕು ವರ್ಷದ ಅವರು ಹಲವು ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಮತ್ತು ಅನಿತಾ ಕಂಡ್ರೋ, ರಿತು ಕುಮಾರ್, ಅಮಿತ್ ಅಗರ್ವಾಲ್ ರಂತಹ ಪ್ರಮುಖ ಭಾರತೀಯ ವಿನ್ಯಾಸಕರಿಗೆ ಮಾಡೆಲಿಂಗ್ ಮಾಡಿ. ಸದ್ಯ ಈ ವಿಷಯದ ಬಗ್ಗೆ ಹಾರ್ದಿಕ್ ಪಾಂಡ್ಯ ಅಥವಾ ಮಾಹಿಕಾ ಶರ್ಮಾರವರು ಯಾವುದೇ ಇರುವುದಿಲ್ಲ. ಆದ್ದರಿಂದ ಮುಂದೆ ಈ ವಿಷಯ ಆದ್ದರಿಂದ ಮುಂದೆ ಈ ವಿಷಯ ಯಾವ ತಿರುವು ತೆಗೆದುಕೊಳ್ಳುತ್ತದೆ ಎಂಬುದನ್ನು ನೋಡಬೇಕಾಗುತ್ತದೆ. ಇದು ಸದ್ಯದ ಮಾಹಿತಿಯನ್ನು ನಿಮಗೆ ನೀಡುವ ಪ್ರಯತ್ನ. ಧನ್ಯವಾದ.